Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯಲ ಪಂದೆ ನಿನ್ನೊಂದಲ್ಲ. ಏಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ. ಬಯ್ಯಾಡ್ 5 ಗಂಟೆ ಬತ್ತಡು. ಬಿಸಿ ಬಿಸಿ ಒಂದು ಚಾ ಪರ್ಕಂದು ಅಡಿಗೆದ ಕೋಣೆ ಬತ್ತೆ. ಅಂಡ ದಾದ ಮಲ್ಪುನು, ಚಾ ಸರಿ ಆಯ್ಜಿ. ದಾಯೆ ಪಂಡ ಪೇರಿತ್ತಿಜಿ. ಅನ್ ಫ್ರಿಜ್ ಉಂಡು ಉಂಡು ಅನ್ನ ಎಂದನ್ ಪೇರು. ಚಾ ಮಲ್ತದಾಯ ಬೊಕ್ಕ ನೆನಪಾಂಡ್ ತೂನಾಗ ನೆನಪಾಯಿನ ತೂನಾಗ ಫ್ರಿಜ್ ಇಜ್ಜಿ. ತುರೆ ಈತ್ ಕನ್ನ ಚಾ ದೆತ್ತ್ ಇತ್ತೆ ಒಂತೆ ಪೇರು ಒಂತೆ ಇತ್ತೆ ಒಂತೆ ಪಾಡ್ದು ಚಾ ಮಲ್ತೆ. ಇನಿ ಬಯ್ಯಾಗ ಒಂದು ಸ್ಪೆಷಲ್ ಫಿಶ್ ಮಲ್ಪುಗಂದಿಲ್ಲ. ದಾದ ಪಂಡ ಒಂದು ಮಸ್ತ್ ವರ್ಷ ಆಂಡ್ ಯಾನ್ ತಿನ್ನಂದೆ ಕಾಯಿದ ಸುಕ್ಕ, ಸುಕ್ಕ ಅಂದು ಕೋರಿದ ಸುಕ್ಕದ ಲೆಕ್ಕ ನೆನ್ನೆಲ್ಲ ಸುಕ್ಕ ಮಲ್ಪರ ಆಪುನತೆ. ಅಂಚ ಸುಕ್ಕ ಮಲ್ಪುಗಂದಿಲ್ಲ. ತೂಕ ಎಂಚ ಆಪುಂಡು ಪಂದ್ ಅಮ್ಮಡವರ ಕೇಂದಾಂಡು, ಅತ್ತಿಗೆಡವರ ಕೇಂದಾಂಡು ಎಂಚ ಮಲ್ಪುನು. ಅದಕ್ಕೆ ಬಂಡೆರೆಕ್ ಮಸಾಲ ಪೂರ ದಾಲ ಪಾಡೊಚ್ಚಿಂದು ಪಂಡ ಗರಂ ಮಸಾಲ ಪೂರ ಪಾಡೊಚ್ಚಿಂದು. ಬೊಕ ಅಮ್ಮಲ ಬಂಡೆ ಈ ಕೋರಿಗೆ ಎಂಚ ಸಾಮಾನು ದೆಪ್ಪು ಅಂಚನೆ ದೆಪ್ಪು, ಬೊಕ ಅವನೇನು ಚೋಲಿ ಪೂರ ದೆತ್ತದು ನೀರು ಪಾಡೋಡು ಉಂದು. ಇತ್ತೆ ಅನ್ನ ಸುರುಕು ಸಾಮಾನು ಪೂರ ಪೊತ್ತುದು, ತಾರಾಯಿ ಪೂರ ಪಿರೇದು, ಐಟ್ ಬೊಕ್ಕ ಉಂದೆತ್ತ ಚೋಲಿ ದೆಪ್ಪೆ. 20 ರೂಪಾಯಿಗೆ ನಾಲ್ ಬಂಡೇರು, ನಾಲ್ ಕೊರ್ದಿತ್ತೇರು. ಯಾನ್ ಕೂಡ ಒಂಜಿ ಎಕ್ಸ್ಟ್ರಾ ದೆತ್ತೊಂಡು. ಇದು ಇನಿ ಮೂಜೈತ ಮಾತ್ರ ಸುಕ್ಕ ಮಲ್ತೊಂದುಲ್ಲೆ. ಉಂದು ರಡ್ಡೈತ ಮಲ್ಪುಜಿ ಸುಕ್ಕ. ಉಂದು ಎಲ್ಲ ಆಂಡ ನೆತ್ತ ಫ್ರೈ ಮಲ್ಪುಗಂದುಲ್ಲೆ. ಐನ ಪಂಡ ಮೀನ್ ಫ್ರೈ ಮಲ್ಪುಲೆಕ ಉಂದುಲ ಮಲ್ಪರ ಆಪುಂಡು, ಎಡ್ಡೆ ಆಪುಂಡು ಮನ್ಪೇರು. ತೂಕೋರ ಟ್ರೈ ಮಲ್ಪುಗ ಪಂದ್. ಅಂಚ ಇತ್ತ ತಾರಾಯಿ ಪಿರಿಯರುಂಡು, ತಾರಾಯಿ ಪಿರಿಯದ್ ಮಿಂಚಿ ತಾರಾಯಿ ಪಿರಿಯರುಂಡು. ಐರ್ದ್ ಬೊಕ್ಕ ಮುಂಚಿ ಸಾಮಾನು ಕೊತ್ಪುಗ. ಮುಂಚಿ ಸಾಮಾನು ಕೊತ್ಪುನ ಏನ ತೋಜಪಾವನತೆ. ಐಕೋಸ್ಕರ ಯಾನ್ ಪೂರ ರೆಡಿ ಮಲ್ತುದು ಎಂಚ ಮಲ್ಪುವೆ ನಿಕ್ಲೆ ತೋಜಪಾವೆ. ಅಂಡ ನಿಕುಲು ಏಪಲ ಟ್ರೈ ಮಲ್ಪುಲೆ. ಎಡ್ಡೆ ಅಂಡ ಪನ್ಪೆ, ಅಂಚೆನೆ ಮಲ್ಪುಲೆ ನಿಕುಲು. ಈತ ದಾಸಿಮಿ ಪಾಡೊಂದುಲ್ಲೆ, ಚೂರು ಜೀರಿಗೆ, ಕೊತ್ತಂಬರಿ ಕಡೆ ಪಾಡ್ದೆ ಒಂಜಿ ಈತ್ ಪಾಡೊಂದೆ. ಒಂದು ಬೊಕ ಬೇರೆ ತಪ್ಪು ಅಂತ ಪಾಡ್ದೆ. ಸಾಮಾನು ಪೊತ್ತುದಿಯೆ ತೂವೊಲಿ. ಒಂತೆ ಮುಂಚಿ ಪಾಡಿಯೆ. ಹೆಚ್ಚ ಕಾಯಿ ಇಜ್ಜಿ, ಅದು ಮೂಜಿ ಕಾಯಿ ಐಕೋಸ್ಕರ. ಐಟ್ ಬೊಕ್ಕ ಧನಿಯಾ, ಕೊತ್ತಂಬರಿ ತಾಪು, ಕೊತ್ತಂಬರಿ ಬೊಕ್ಕ ಜೀರಿಗೆ ಬೊಕ್ಕ ಇನ ದಾಸಿಮಿ ಪೂರ ಪಾಡ್ದು, ಬೆಳ್ಳುಳ್ಳಿ ಪೂರ ಪಾಡ್ದು, ಐರ್ದ್ ಬೊಕ್ಕ ಬೆಳ್ಳುಳ್ಳಿಲ ಪಾಡ್ಯೆ. ಬೊಕ್ಕ ಒಂದು ಬೇರೆ ತಪ್ಪುಲ ಪಾಡ್ದು ಎಡ್ಡೆಡ್ ಫ್ರೈ ಮಲ್ತೆ. ಪರಿಮಳ ಬರೊಂದುಂಡು ಮಸಾಲ. ಕೋರಿದ ಸುಕ್ಕ ಏನೋ ಏನ ಮಲ್ಪುನು ಪಂಡ ಡ್ರೈ ಆದ್ ಕಡಪುನು, ಪೊಡಿ ಪೊಡಿ ಆದ್ ಕಡಪುನು. ಯಾನ್ ಇನಿ ಪೊಡಿ ಪೊಡಿ ಮಲ್ತ್ ಕಡಪುಜಿ, ಒಂತೆ ನೀರು ಪಾಡ್ದೆ ಕಡೆ ಒಂದುಲ್ಲೆ. ತಾರೆ ಒಂತೆ ಪೊರ್ಪುಗ ಸುಕ್ಕ ಐಕ್ಕೋಸ್ಕರ ಎಲ್ಲ ಹೆಚ್ಚದೆ ತೊಂಜಿ ಒಂಜಿ ಈತೆ ತೊಂಡೆ.
ಐತ ಒಂಚೂರು ಪಸೆ ಪೋನ ಇಟ್ಟ ಪೊತ್ಪುಗ ಅಂದ್. ಹೆಚ್ಚ ಕೆಂಪಾರ ಬಿಟ್ಪುಜಿ, ಒಂದು ಅಂದಾಜು. ಜಿಯಾನ ಟ್ಯೂಷನ್ ಬಿಡ್ದು ಬತ್ತೆ. ಟ್ಯೂಷನ್ ಬುಡ್ರ ಪೋಯ ಪಂದ್ ಒಂಜಿ ವೇಷ ಅಂದಿತ್ತದು, ಬೊಕ್ಕೊಂಜಿ ವೇಷ ಪಾಡೊಂದು ಉಂತುದುನು. ದಾದ ಪಂಡ ಎಡ್ಡೆ ಆಪುಜತೆ ಇಲ್ಲದ ಡ್ರೆಸ್ ಇಡ ಪಾರ, ಐಕ್ಕೋಸ್ಕರ ಒಂಚೂರು ದೂರ ಪಾರಲುಂಡು. ಬತ್ತದ ಸುರುಕು ಒಂಜಿ ಕಡೆ ದೆತ್ತೊಂಡೆ. ಈ ಕಡೆ ಸಾಮಾನು ತೋಜಪ್ಪ ಆಯ್ತಾ, ಅವುವೇ ಚೂರು ಕಡೆ ಒಂಚೂರು ಮಂಜೊಲ್ದ ಪೊಡಿ ಬೊಕ್ಕ ಒಂಚೂರು ಪುಳಿ ಪಾಡಿಯೆ. ಇತ್ತೆ ಕಾಯಿನ ನಮ್ಮ ಕಟ್ ಮಲ್ಪುಗ. ನೆತ್ತ ಚೋಲಿ ದೆಪ್ಪರೆ ಇಂಕ ಅದು ಗೊತ್ತಾ ಒಂದು ಇಜ್ಜಿ, ನಾರ್ ದೆಪ್ಪರಾಗೈತೆ ನೆತ್ತಿಂಚ. ತೂಕ ಕಟ್ ಮಲ್ಪುಗ ಅಂದ್. ಅವು ಎಣ್ಣೆಟದ ಜಾಸ್ತಿ ಕಟ್ ಮಲ್ತೈತೆ ಅಂಚಾದ್. ನಾನು ಬೊಂಬಾಯಿ ಫಸ್ಟ್ ಟೈಮ್ ಮಲ್ತೊಂದುಲ್ಲೆ. ಪಂಡ ಒಂಜಿ ಐಡಿಯಾ ಉಂಡು ಇಂಚೆನೆ ಮಲ್ಪುನು ಉಂದು. ಊರುಡು ಪೂರ ಮಲ್ಪುನ ನಮ್ಮ ತೂಪತೆ ಅಂಚ. ಮೂಲು ಹೆಚ್ಚು ಉಂದೆನ್ ಕನಪುಜಿ, ದಾಯೆ ಪಂಡ ಜಿಯನ್ನ ಪೊಪ್ಪಗ್ ಇಷ್ಟ ಇಜ್ಜತೆ, ಐಕ್ಕೋಸ್ಕರ. ಇತ್ತೆ ಜಿಯಾನ್ಗೋಸ್ಕರ ಪೂರ ತರಕಾರಿ ತಿನ್ನೋಡು ಹಾಕೊಂಡು. ಓಲ ತರಕಾರಿ ಮುಟ್ಟುಜಿ, ಪೂರ ತರಕಾರಿ ಬರಿಕ್ ದೆತ್ತೆ ದೀಪೆ, ಐಕ್ಕೋಸ್ಕರ. ಇಂಚ ಚೂರಿ ದೆತ್ತಾನು. ನೆತ್ತಲ ಇಂಚನೆ ದೆಪ್ಪು. ಇಂಚ ಲಕ್ಕ ಆಯ್ತದೆ ಇಟ್ಟೆ ಲಕ್ಕ. ಒಂದು ಕಾಯಿನ ಪೂರ ಮೂರಿಯೆ, ಮೂರ್ದು ಇಂಚ ನೀರು ಪಾಡ್ದಿಯೆ. ಚೋಲಿ ಪೂರ ದೆತ್ತೆ. ಚೋಲಿ ದೆಪ್ಪುನಾಗ ಪಾತೆರ್ರ ಜೊತೆ ಒಲ್ಲ ಕೈಕ್ ತಾಗೊಂಡು ಪೊಡಿಗೆ ಹಾಪುಂಡು, ಐಕ್ಕೋಸ್ಕರ ವೀಡಿಯೋ ಕಟ್ ಮಲ್ತೇನೆ. ಇಂಚ ಚೂರು ಮಲ್ಲನ ದಿಯೆ, ಒಲ್ಲ ಬೇಯ್ತದ ಚೂರು ಜಾಸ್ತಿ ಆಂಡ ಪೂರ ಉಂದಾವತ್ತೆ, ಮುದ್ದೆ ಆವತ್ತೆ, ಐಕ್ಕೋಸ್ಕರ. ಸುರುಕು ಇತ್ತೆ ಉಂದೇನು ನೆಕ್ ಪಾಡ್ದ ಈ ಬೊಗೊಂದಿಗೆ ಸುರುಕು ಕಾಯಿನ ಒಂಚೂರು ಬೇಯ್ಪಾಗಂದು ಅದಕ್ಕೆ ಐಕೆ ಮಿಕ್ಸ್ ಮಲ್ಪರ ಆಪುಂಡತ್ತೆ ಅಂಚ. ಬರ್ಸ ಶುರು ಆಯ್ತು. ಒಂತೆ ನೀರು ಪಾಡ್ದು ಬೇಯರ ದೀಪೆನೆ ಕಾಯಿ. ಹೆಚ್ಚ ಬೇಯ್ಪೋಜಿ, ಅರೆಪು ದೊಡ್ಡ ಬೇಯೋಡತ್ತೆ ಅಂಚ. ಚೂರು ಒಂತೆ ನೀರು ಪಾಡ್ದು, ಒಂತೆ ನೀರು ಪಾಡ್ದು ಬೇಯರ ದೀವೊಂದುಲ್ಲೆ. ಚೋಲಿ ಪೂರ ಉಂಡು.
ಕಾಯಿಲ ಬೇಯ್ತುಂಡು. ಕಾಯಿಲ ಬೇಯ್ತಿತ್ತು ಐತ ನೀರು ತೆತ್ತದಲ್ಲ ಇಂಚ ದೀಯ. ಹೆಚ್ಚ ಬೇಯ್ಪಾಯ್ಜಿ, ಒಂಚೂರೆ ಬೇಯ್ಪಾಯಿನಿ ಪಕ್ಕ ಬೇಯ್ಪುಂಡು ಐಕೋಸ್. ನಡುಟು ಫೋನ್ ಬರ್ತೇನೆ ಇಂಕ ಫೋನ್ ಪಾತೇರ್ ಪಾತೇರ್ ನೀರ್ಲ ಅರ್ಥ ಕುಡಿಯ. ಬೊಕ್ಕ ತಾರಾಯಿ ನೆಕ್ ಪಾಡೆ ನೆಟ್ಟೆ ಮಲ್ಪೆ ಸುಕ್ಕ ಪಂದು ಒಂತೆ ಉಂಡು ಐಕ್ಕೋಸ್ಕರ. ತುಲು ಈತೆ ಬೇಯ್ಪಾದ್ ಹೆಚ್ಚ ಬೇಯ್ಪಾಯ್ಜಿ ತೀಯಾರ್ ನಿಕುಲು. ಹೆಚ್ಚ ಬೇಯ್ಪಾಂಡ ಬೊಕ್ಕ ತಿಂಡ್ರತಿ ಗಿಜಿಂಡ ಪೊಕ್ಕಡೆ ಜಿಂಡ ಪಾಯಸದ ಲೆಕ್ಕ ಆವತ್ತೆ. ಅಂಚ ಒಗ್ಗರಣೆಗೆ ದೀಪಾನ್ ಸುರುಕು ದಿಯೆ ತೂವೊಲಿ ನಿಕುಲು. ಈ ಅರೆಪು ಕೊಟ್ಟು ಕನೆಕ್ ಗ್ಯಾಸ್ ಸ್ಲೋ ಮಲ್ಪುಗ. ಚೂರು ನೀರು ಪಾಡ್ದೆ, ಹೆಚ್ಚ ಬೊರ್ಚಿ ತೆಲ್ಪಾವತ್ತೆ. ಅಗತ್ಯ ಇತ್ತೀಚಿ ನೀರು ದಾಂಡನೆ ಅರೆಪು ಮಸ್ತ್ ಉಂಡು ಅದಕ್ಕೋಸ್ಕರ. ಕಡೈನ ಮಸಾಲ ಜಾಸ್ತಿ ಆಂಡ್ ತುಲೆ ಟೀ ತೋರಿ ಉಂಡು ಚೂರು ಮಸಾಲ. ನನ್ನ ಎಡ್ಡೆ ಕೊದ್ದೆ ಕೊತ್ತಿ ಬೊಕ್ಕ ನಮ್ಮ ಕಾಯಿ ಪಾಡ್ದ. ಅರೆಪು ದಪ್ಪನೆ ದೀಯ ಅದೇ ಪಂಡ ತೆಲ್ಪಂಡ ಇಡ್ಡಾಪು ಜೊತೆ ತಾರೆ ಪಂಡ ಸುಕ್ಕ ಸುಕ್ಕ ಬೋಡತೆ ಕೋರಿ ಸುಕ್ಕದಲ್ಲೇ ಕಂಚ. ಚೂರು ಅರೆಪು ಉಪ್ಪು ಪಾಡುವೆ. ಎಕಡೆ ಐಕೊಂಚೂರು ಉಪ್ಪು ಪಾಡ್ದೈತೆ, ಐಕ್ಕೋಸ್ಕರ ಒಂತೆ ಪಾಡೊಂದುಲ್ಲ ಉಪ್ಪು. ಇದು ನಾನು ಅರೆಪು ಅಂತೆ ಕೊತ್ತಿಯಾಡು ಅರೆಪುಲ ಕೊತ್ತಿ ಬತ್ತಂತಲೆ. ಕಿಚನ್ ಪೂರ ರಾಸಿ ಬಾಜನ ಪೂರ ಇಪ್ಪುಂಡತೆ. ರಾಶಿ ಪಂಡ ಅವುಲ ಬರಿಟ್ ಉಂದುಲ ಬರಿಟ್ ಇತ್ತುಂಡತೆ. ಅವು ಕನ್ಫ್ಯೂಷನ್ ಆಪುಂಡು ನಮಕ್ ಜಾಸ್ತಿ. ಎಂಕಂತ ಜಾಸ್ತಿ ಕನ್ಫ್ಯೂಷನ್ ಆಪುಂಡು. ಅವು ಇತ್ತೆ ನೀರು ಪೂರ ಬತ್ತನತೆ ಪೂರ ಇಟ್ಲ ನೀರು ಜಿಂಜ ದೀದಿಪ್ಪೆ. ಅಂಚ ಇಡೀ ಕಿಚನ್ ನೀರ್ದ ಬಾಟ್ಲಿ ಆಪುಂಡು, ಇಂಚಿರ್ದು ಬಾಜನ ಪೂರ ಆಪುಂಡು. ಎಂಕ್ ಕಿಚನ್ ಪೂರ ಬರೀಟಿತ್ತಂಡ ಅದು ಕನ್ಫ್ಯೂಷನ್ ಆಪುಂಡು. ಉಂದು ಪೂರ ಒಟ್ಟು ಮಿಕ್ಸ್ ಆಪುಂಡು, ಮಸ್ತ್ ಕನ್ಫ್ಯೂಷನ್ ಆಪುಂಡು ಎಂಕ್. ಅರೆಪುಲ ಕೊದ್ದಿ ಒಂಬತ್ತುಂಡು. ಇತ್ತೆ ನಮ್ಮ ಒಂದು ಕಾಯಿ ಪಾಡ್ಗ.
ತಾರೆ ಎಲ್ಲ ಪಾಡುವೆ ಯಾನ್. ಹೆಚ್ಚಾಪುಂಡ ದಾದನ ತಾರೆ ಉಂದು ಪೂರೈಕ್ಲ ಒಂಚೂರು ಮಸಾಲ ಜಾಸ್ತಿ ದೆತ್ಲೇಕಾತು ನೀನು ಒಟ್ಟಿಗೆ ಕೊದ್ದಿ ಹೊಡತೆ ಐಕ್ಕೋಸ್ಕರ. ತಾರೆ ಎಣ್ಣೆಲ್ಲ ಫ್ರಿಜ್ ಇರ್ದಿರ ರಗಳೆ ದಾಲ ಜೊತೆ. ತೂವಲಿ, ತಾರೆ ಎಲ್ಲ ಪಾಡಿಯ. ಒಟ್ಟಿಗೆ ನಾನು ಒಂಚೂರು ಕೊದ್ದಿಂಡ ಎಡ್ಡಾಪುಂಡ ತಂದು ಪೂರ ಉಪ್ಪು ಖಾರ ಪುಳಿ ಪೂರ ಒಯ್ತೊನ್ನಡತೆ. ಯಾನ್ ಚಮಚ ಎಲ್ಯ ಪಾಡ್ನಿ, ಮಲ್ಲ ಪಾಂಡ ಅವು ಪೊಡಿ ಆಪುಂಡ ಅಂದ್ ಪೊಡಿ ಆಪುಂಡು. ಐಕೋಸ್ಕರ ಎಲ್ಯ ಚಮಚ ಅಂಡ ರಗಲೆ ಪೂಜ ತಂದು. ತೂವಲಿ, ಗ್ಯಾಸ್ ಚೂರು ಸ್ಲೋ ದೀಪೆ, ಡಕ್ಕನ್ ದೀದ್ ಬಿಡ್ಪೆ. ದಾಯೆ ಪಂಡ ಹೆಚ್ಚ ಕೊದ್ದಿಯರ ಬುಡ್ಪುಜಿ, ಒಂಚೂರು ಹಾಲಾಂಡವಲ್ಲ ಕಶ್ಪು ಪಂದ ಐಕೋಸ್ಕರ. ಮೂಲು ತೂವೊಲಿ, ಕಾಯಿದ ಸುಕ್ಕ ರೆಡಿ. ಸುಕ್ಕಲ ರೆಡಿ ಆಂಡ್. ನಮ್ಮ ಒಂಚೂರು ಪಾಡೊಂದು ತಿನ್ಪನ್ನ ಟೇಸ್ಟ್ ಮಲ್ಪುಗ. ತೂವೊಲಿ, ಪಾಡೊಂಡೆ ಇಂಚಾತನ್ ತೂಕ. ನಮ್ಮ ಮಲ್ದಿನ ಕಚ್ಪು ಫಸ್ಟ್ ಟೈಮ್ ಮಲ್ತೊಂದುಲ್ಲ ಒಂದು ಕಶ್ಪು ಮಲ್ದಿಜ. ನಮ್ಮ ಊರುಡ ನಮ್ಮ ಕೂಡ ಮಲ್ತ್ ಕೊರ್ಪೆದೇರತೆ. ಅಂಚ ಯಾನೊಂದು ಮಲ್ತನ ಫಸ್ಟ್ ಟೈಮ್. ಎಂಚಾತನ್ ಫಸ್ಟ್ ಟೈಮ್ the ಅಡಿಗೆ, ಫಸ್ಟ್ ಟೈಮ್ the ಕಶ್ಪು ಎಂಚಾತನ್ ತೂಕ. ಸೋಕಾತನ್. ಬೇಯ್ದಿನಲ್ಲ ಕರೆಕ್ಟ್ ಆಗ್ತದೆ. ಒಂಚೂರು ನೀವು ಬೇಯ್ಯಾರ ಜಾಸ್ತಿ ಬಿಟ್ಕೊಂಡ ಜಾಸ್ತಿ ಬೇಯ್ದು ತುಲೆ ಮಸ್ತ್ ಸ್ಮೂತ್ ಆತಂಡು. ಖಾರ ಪುಲಿ ಸರಿ ಆತಂಡೆ. ಪುಲಿ ಏತ್ ಪಾಡುಂಡು ಅಂದಾಜ ಒಂದು ಇತ್ತೀಚೆ ಪಾಡ ಬುಡ್ಚ ಪಾಡ ಬುಡ್ಚ ಅಂದೆ. ಐಕ್ ಒಂಚೂರು ಪಾಡ್ದೇನೆ ಪುಲಿ. ಸೋಕಾತಂಡು ಮಾತ್ರ. ಕೋರ್ದ ಸುಕ್ಕದ ಲೆಕ್ಕನೆ ಉಂಡು. ಖಾಲಿ ಒಂಜಿ ಎಲ್ಲಿ ಇಜ್ಜಿ ಕೋರಿದ ಬೊಕ್ಕ ಟೇಸ್ಟ್ ಮಾತ್ರ ಎಡ್ಡೆ ಆತಂಡು. ರಿಚ್ ಉಂಡು. ಮಲ್ಲೇಜ್ ಫಸ್ಟ್ ಟೈಮ್ ಮಲ್ತನದೆ ಒಂದು ಅಂದಾಜಿಗ್. ಪಂಡ ಅತ್ತಿಗೆಡವರ ಕೇಂಡ ಅಮ್ಮಡವರ ಕೇಂಡ ಅಮ್ಮ ಅವೇ ಬಂಡೇರು ಖಾಲಿ ಕೋರ್ದ ಸುಕ್ಕದ ಈ ಸಾಮಾನ್ ದೆಪ್ಪ ಅಂಚೆನೆ ಸೇಮ್. ಬೊಕ್ಕ ಕಾಯಿನ ಒಂಚೂರು ಬೈಪ ಅದನ್ನು ಮಲ್ಪೊಂದು ಅಂಚೆನೆ ಮಲ್ತನೆ. ಒಗ್ಗರಣೆ ಪೂರ ಕೊರ್ನೆ ಅದೇ ಗೋಡೆ ಪೂರ ರಟ್ಟೆಡು ಬುಡಿ ಬುಡಿಯರಿಂದ ಕೂಡ ನರಕ ನರಕ ತೋಜುನ. ಐಕ್ಕೋಸ್ಕರ ಇತ್ತೇನೆ ಒರೆಸಿದ ಬಿಡ್ಪೆ ಅಂದೆ. ಮೊಬೈಲ್ ಪತ್ತೊಂದು ನಮ್ಮ ವೀಡಿಯೋ ಮಲ್ತೊಂದು ಅಡಿಗೆ ಮಲ್ಪತೆ ಅವು ಇಡೀ ಕರೆಕ್ಟ್ ಉಂದೆ. ಪಂಡ ಒಂತೆ ಗಮನ ಮೊಬೈಲ್ದ ಮಿತ್ತಿಪ್ಪುಂಡು, ಒಂತೆ ಗಮನ ಅಡಿಗೆದ ಮಿತ್ತಿಪ್ಪುಂಡು. ಐಕ್ಕೋಸ್ಕರ ಒಂದು ಬ್ಯಾಲೆನ್ಸ್ ಎಲ್ಲ ಆಪುಜಿ.
ಎಂಕ್ ಅಡಿಗೆ ಮಲ್ತೊಂದು ಪಂಡ ಉಂತೊಂದು ಅಡಿಗೆ ಏನ ಪಂಡ ರೆಡಿ ಮಲ್ತೊಂದು ಪಾತೆರ ಅಂಚಾಂಡಲ ಆಪುಂಡು. ಎಂಕ್ ಒಗ್ಗರಣೆ ಕೊರ್ದು ಕೊದ್ದಿನೆಟ್ಟ ಮೊಬೈಲ್ ಅವರ ಎದುರು ಕ್ಯಾಮರಾ ಪಿರ ಕ್ಯಾಮರಾ ತಿರ್ಗಾವತ್ತೆ ಮಸ್ತ್ ಬಂಗ ಆಪುಂಡು ಎಂಕ್. ಅಡಿಗೆ ಆಂಡ್ ಫ್ರೆಂಡ್ಸ್ ಇತ್ತ ಬಾಜನ ಕಿಚನ್ ಕ್ಲೀನ್ ಮಲ್ತದಾಂಡ್. ನನ್ನ ಅಜ್ಜಿ ಆನಂದೆ ಲೆತ್ತೊಂಬರ ಪಾರುಂಡು. ಇನ್ನಿತ ಇಲ್ಲೇ ವಿಡಿಯೋ ಇಡೆಗೆ ಏನು ಮಾಡ್ತಾರೆ. ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಿಕುಲ್ಲವರ ಟ್ರೈ ಮಲ್ಪಲೆ. ಕಾಯ್ದ ಕಶ್ಪು ಏರ್ಲ ಮಲ್ತಿಜ ಟ್ರೈ ಮಲ್ಪಲೆ. ಮಸ್ತ್ ಇಷ್ಟ ಆಂಡ್. ಐಡ್ದ್ ಬೊಕ್ಕ ಬಂಗಾಲ ಇಜ್ಜಿ, ಈಸಿ ಆದೆ ಉಂಡತ. ಐಕ್ಕೋಸ್ಕರ ಯಾಲ ಲೈಟ್ ತಿಕ್ಕದು ಜಿಯಾನೆಲ್ಲ ತಾರ ಪೋಡತೆ ಒಂಚೂರು ಮೋನೆ ಪೂರ ದೆಕ್ಕದು ಪಿದಾಡುವೆ.